ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ ಐದು ಬುಧವಾರದ ಒಂದು ವ್ಲಾಗು. ಸ್ನೇಹಿತರೆ, ಈ ದಿನ ಪರಿಸರ ದಿನಾಚರಣೆ. ಸ್ನೇಹಿತರೆ, ನಿಮಗೂ ಕೂಡ ಪರಿಸರ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಮನೆಗೊಂದು ಮರ ಊರಿಗೊಂದು ವನ ಅನ್ನೋ ಹಾಗೆ ಸ್ನೇಹಿತರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಒಂದು ಗಿಡನ ನೆಡಿ ಸ್ನೇಹಿತರೆ. ಇವತ್ತು ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ ಸ್ನೇಹಿತರೆ. ಸ್ನೇಹಿತರೆ, ಹೋದ್ ಬ್ಲಾಗ್ನಲ್ಲಿ ನೀವು ನೋಡಿದ ಹಾಗೆ ಸೊ ನೋಡ್ತಾ ಇರ್ಬೋದು. ಸೊ ಅಲ್ಲಿ ಪಾಯದ ಮೇಲೆ ಕಂಪ್ಲೀಟಾಗಿ ಮುಚ್ಚಿ ಬೋರ್ಡರ್ಸ್ ಎಲ್ಲ ಹಾಕಿ ಸಿಮೆಂಟ್ ಎಲ್ಲ ಫಿಲ್ ಮಾಡಿದಾರಲ್ಲ. ಸೊ ಬೆಳಿಗ್ಗೆ ನಮ್ಮ ಡ್ಯಾಡಿ ಅದನ್ನೆಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ದಾರೆ. ಸೊ ದಿನಕ್ಕೆ ನಾಲ್ಕು ಬಾರಿ ಅದನ್ನು ಕ್ಯೂರಿಂಗ್ ಮಾಡ್ತೀವಿ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರು, ಬಿಂದಿಗೆಲಿ ಯಾಕೆ ಕ್ಯೂರಿಂಗ್ ಮಾಡ್ತೀರಾ, ಮೋಟ್ರ್ ಹಾಕೊಂಡು ಪೈಪ್ನಲ್ಲಿ ಕ್ಯೂರಿಂಗ್ ಮಾಡಿ ಅಂತ. ಸೊ ಸ್ನೇಹಿತರೆ, ಇವಾಗ ನಾವು ಪೈಪ್ನಲ್ಲೇ ಕ್ಯೂರಿಂಗ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ವರ್ಷದ ಎಸ್ ಎಸ್ ಎಲ್ ಸಿಯ ಮೊದಲನೇ ದಿನ ನಂದು. ಸೊ ಸ್ನೇಹಿತರೆ, ಬೆಳಗ್ಗೆ ಒಂಬತ್ತು ಕಾಲ್ಗೆನೆ ಹೋಗ್ತಾ ಇದ್ದೀನಿ. ಮತ್ತು ನನ್ನ ತಮ್ಮದಿರು ಕೂಡ ಹೋಗ್ತಾ ಇದ್ದಾರೆ. ಇವಾಗ ಅವರು ನಾಲ್ಕನೇ ಕ್ಲಾಸು ಸ್ನೇಹಿತರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ನೀವು ಓದ್ತಾ ಇರೋದು ಯಾವ ಸ್ಕೂಲು ಅಂತ. ಸೊ ಸ್ನೇಹಿತರೆ, ನಮ್ಮೂರಿನಲ್ಲಿಯೇ ಸರ್ಕಾರಿ ಪ್ರೌಢಶಾಲೆ ಅಂಚೆದಲ್ಲೇ ನಾನು ಓದ್ತಾ ಇರೋದು. ಸ್ನೇಹಿತರೆ, ಒಂಬತ್ತುವರೆಗೇನೆ ಕೆಲ್ಸದವ್ರು ಕೂಡ ಬಂದರು, ನೋಡ್ತಾ ಇರ್ಬೋದು. ಸೊ ಸ್ನೇಹಿತರೆ, ಭೂಮಿಯಿಂದ ಮೇಲ್ಗಡೆ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಎಲ್ಲ ಗಾರೆ ಹಾಕಿ ಫಿಲ್ ಮಾಡಿದ್ದಾರಲ್ಲ, ಸೊ ಅಲ್ಲಿಂದ ಮೇಲ್ಗಡೆಗೆ ಐದು ಕೋರ್ಸ್ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ನೀವು ಮಾತಾಡೋ ರೀತಿ ಎಲ್ಲ ಚೆನ್ನಾಗಿದೆ ಮತ್ತು ಮನೆ ಮುಟ್ಟೋ ಹೋಗಿ ಮಾತಾಡ್ತೀರಾ ಅಂತ ಕಮೆಂಟ್ ಮಾಡಿದರು. ಸೊ ಸ್ನೇಹಿತರೆ, ಅದನ್ನು ಪ್ರತಿಯೊಂದು ಸೆಂಟೆನ್ಸ್ ಕೂಡ ನಮ್ಮ ಅಮ್ಮನೇ ಎಲ್ಲನೂ ಹೇಳ್ಕೊಡೋದು. ಸೊ ಸ್ನೇಹಿತರೆ, ನಾನು ಜೂನ್ ಐದರಿಂದ ಕಂಟಿನ್ಯೂ ಆಗಿ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಮತ್ತು ನಾನು ಸ್ಕೂಲ್ಗೆ ಹೋದಾಗ ಮತ್ತು ನಮ್ಮ ಅಪ್ಪ ಅಮ್ಮನೇ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಇಟ್ಟಿರ್ತಾರೆ. ಸೊ ಸ್ಕೂಲಿಂದ ಬಂದಾದ್ಮೇಲೆ ಸ್ವಲ್ಪ ಟೈಮ್ ಇರುತ್ತಲ್ಲ, ಸೊ ಆವಾಗ ನಾನು ಇದನ್ನೆಲ್ಲ ಎಡಿಟ್ ಮಾಡಿ ಸ್ವಲ್ಪ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡುವಂಥದ್ದು. ಸ್ನೇಹಿತರೆ, ಬೆಳಗ್ಗೆಯಿಂದನೇ ಬಿಸಿಲಿತ್ತು, ಆದರೆ ಮೂರು ಗಂಟೆ ಮೇಲೆ ಜೋರಾಗಿ ಮಳೆ ಬಂತು.
ನೋಡು ಹೆಂಗಂದರು.
ನಮ್ಮ ಮಟೀಲ್ ಯಾಕೆ ಮನೆಗಂದ ಮಟಿ ಇಲ್ವಾ?
ಅದೇ ಬಾ, ನಿನ್ಗೆ ಯಾವ ಹಾಸ್ಪಿಟ್ಲ್ ಬೇಕು ಅಲ್ಲಿ ಮಲಗಿಸ್ತೀನಿ ನೀನು.
ನೋಡ್ಕೊಳಕ ಅವ್ನ ಎತ್ತಿ ಬಂದು ನೋಡ್ಕೊತಾಳ.
ನರ್ಸನ್ ನೋಡ್ಕೊತಾಳ.
ಹಾ, ಅದರ ಅವ್ನ ಎತ್ತಿ ಬಂದಳ ನೋಡ್ಕೊಳಕ ಅಂತೀನಿ.
ಅಲ್ಲಿ ಡಾಕ್ಟ್ರ್ ಇಲ್ವಾ? ಅಲ್ಲಿ ಡಾಕ್ಟ್ರ್ ಇಲ್ವಾ? ಅಲ್ಲಿ ಡಾಕ್ಟ್ರ್ ಇಲ್ವಾ?
ಕಾಲು ಮರ ನಿಂತಾನ.
ಈಗ ಅಲ್ಲಿರೋರೆಲ್ಲ ಅಡ್ಮಿಟ್ ಆಗಿರೋ.
ಕಾಲು ನೀನ್ ಮಾಡ್ತೀನಿ, ನಿನ್ನ ಎತ್ತಿ ನೋಡ್ಕೊ, ನನ್ನ ಎತ್ತಿ ಬಂದ ನೋಡ್ಕೊಳಕ ನನ್ನ. ಸರಿ, ಎತ್ತ ಬಿಟ್ಕೊಳ್ಳೋದು ಆ ಕಡೆ ಬಿಡು, ಈ ಕಡೆಗೆ ಬಿಡ್ಕಣ.
ಮೂರ್ ಜನ ಮೂರ್ ಮಾತಾಡ್ತಾರ.
ಹೌದು ಹೌದು, ಯಾರು ತಲೆ ಕೆಡ್ಸ್ಕೊಬಾರ್ದು. ಸಾವಿರ ಜನ ಸಾವಿರ ಮಾತಾಡ್ತಾರ. ಯಾವುದಕ್ಕೂ ಯಾವುದೇ ಮನಸ್ಸು ಯಾವುದಕ್ಕೂ ತಲೆ ಕೆಡ್ಸ್ಕೊಬಾರ್ದು. ಬೇಜಾನ್ ಜನ ಮಾತಾಡ್ತಾರ. ಹುಚ್ಚು ಬಂದ್ಬಿಡ್ತ ತಲೆ ಕೆಡ್ಸ್ಕಂದ್ರ. ಹುಚ್ಚು ಬಂದು ಹಾಸ್ಪಿಟಲ್ ಸೇರ್ಕೋಬೇಕಾಯ್ತಾ?
ಸೇರ್ತದ ಹಾಸ್ಪಿಟ್ಲ್ ಕಾಳನ್ನ.
ಹಾಂ ಹಾಂ ಅಣ್ಣ.
ಈಗ ನಮ್ಮೂರಲ್ಲಿ ಹಾಸ್ಪಿಟ್ಲ್ ಆಯ್ತಾ, ಸೇರ್ಕೊಂಡ್ರೆ ಆಯ್ತು ನೀನು.
ಮನೇಲಿ ಮಳ ನೆಂದು ನೀರ್ ಕುಡ್ದು ಎಲ್ಲ ಹೊಂಟೋಗ, ಏನೂ ಆಗಿಲ್ಲ.
ಹಾಂ ಹಾಂ
ಅದು ಬರೀ ನೀರೊಳಗೆ ಬಿದ್ದ.
ಸುಮಾರು ವೈರ್ಗಳು ಸುಮಾರು ಡೇಂಜರ್ ಆಗ್ಬಿಟ್ಟದ, ನಮ್ದು ಏನೂ ಆಗಿಲ್ಲ.
ಅಂದ್ರೆ ನಾವು ಫಸ್ಟ್ ಟೆಸ್ಟಿಂಗ್ ಕೊಡ್ದ ಕಾಳನ್ನ.
ಹಾಂ
ಏನ ಸುದ್ದಿ ಮಾತಾಡ್ಬಾರ ನಿಮ್ಗ?
ಹೊಟ್ಟೆ
ನಿದ್ದೆ ಬರಲ್ಲ ಅಂತ ಕಳ ಕಳ ನಿದ್ದೆ ಬರಲ್ಲ ಅಂತ.
ಉಂಡು ಊಟ ಅರ್ಗಲ್ಲ.
ಸಾಕ್ ಬಿಡು ಅಲ್ಲಿ. ಅದಕ್ಕೊಂದು ಒಂದು ಒಂದು ಬಾಂಡಿ ಜಲ್ಲಿ.
ಇನ್ನೂ ಮಡಗಿಲ್ವಾ? ಬನ್ನಿ ಬನ್ನಿ ಸಾಕು ಬನ್ನಿ, ಕರೀರಿ ಅವ್ರನ್ನೂ ಬನ್ರಿ. ಸಿಮೆಂಟ್ ಸಿಮೆಂಟ್ ಐತೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಕೊಡಮ್ಮ ಟೀಯ. ಏ ಎಳ್ಕ ಎಳ್ಕ ಎತ್ಕವ, ಕರಿ ಅವ್ರನ್ನೂ.
ಅರೆ ಅವ್ರು
ಗೇಟ್ ತೆಗೀರಿ, ನೆನ್ಕತ್ತಾರ. ಗೇಟ್ ತೆಗಿ, ಗೇಟ್ ತೆಗೀರಿ, ನೆನ್ಕತ್ತಾರ. ಅಯ್ಯೋ, ಇನ್ಯಾರಿದ್ದಾರೆ ಅಲ್ಲಿ? ಬನ್ರಿ. ಮಧು ಅಣ್ಣ ಇಲ್ವಾ? ಇನ್ನೊಬ್ರು ಯಾರು?
ಇನ್ನಿಬ್ರು ಅಲ್ಲಿ.
ಏ ಅದಕ್ಕಲ್ಲ, ಬನ್ನಿ ಬನ್ನಿ ಬಾ ಯೋಗ.
ಮುಗ್ಸಿದಾರಲ್ಲ.
ಬನ್ನಿ ಬನ್ನಿ ರಮೇಶ್ ಅಣ್ಣ.
ಮತ್ತೆ ನೇಮ ಕೊಡ್ದಂಗೆ ಇಷ್ಟು ಸಾಕು ನೀನು.
ಟೀ ಐತೆ ಟೀ.
ಒಳಗಡೆ ಕಂಬಗಳು ಹೊಂಟೋಗ್ಬಾರ್ದಪ್ಪ. ಯಾವ ಮನೆ ಆಗ್ಲಾಗಿದ್ದಪ್ಪ ನೀ? ಅವನು ಭೂಮಿಯಾಗಿನ ಹೇಳ್ತೀನಣ್ಣ, ಚೆನ್ನಾಗಿತ್ತು
ಎಲ್ಲಿ ಹೋಯ್ತಲ್ಲ ನೀರು?
ಸೊ ಸ್ನೇಹಿತರೆ, ಮೂರುವರೆಗೆ ಎಲ್ಲ ಮಳೆ ಬಂತು ಅಂತ ಹೇಳಿದ್ನಲ್ಲ, ಸೊ ಕಂಪ್ಲೀಟಾಗಿ ಎಲ್ಲ ಮಳೆ ಬಂದಿದೆ, ನೋಡ್ತಾ ಇರ್ಬೋದು. ಒನ್ ಅವರ್ ಉಯ್ದಿದೆ. ಮತ್ತು ಕೆಲಸದವ್ರು ಕೂಡ ನಿಲ್ಸಿದ್ರು, ಮತ್ತು ಇವಾಗ ಅದನ್ನು ಕಂಪ್ಲೀಟ್ ಮಾಡಿ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ನಾವು ನಾಲ್ಕೂವರೆಗೆ ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ದಿನದ ಒಂದು ವ್ಲಾಗು. ಸೊ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಅದು ತುಂಬಾ ಸಪೋರ್ಟ್ ಮಾಡ್ತಾ ಇದೆ. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರ ಅವ್ರ ಕೈಯಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಸೋಕೆ ಹೇಳಿ. ಮತ್ತು ಮನೆ ಕಟ್ಟೋದ್ರ ಬಗ್ಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಮತ್ತು vlogs ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for watching.